ರೀ, ನನಗಿವತ್ತು ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತೇನ್ರಿ? ದಿನಾನು ಮಲ್ಕೊಂಡಾಗ ಅಯ್ಯೋ ಎಷ್ಟು ಬೇಗ ಟೈಮೆಲ್ಲ ಹೊರಟೋಗ್ಬಿಡ್ತೈತಪ್ಪ ಅಂತ ಅನ್ನಿಸ್ತಿರೋದು ರೀ. ಆರೂವರೆಗೆ ಎಕ್ಸಸೈಸ್ ಮಾಡೋಕ್ಕೆ ಅಂತ ಎದ್ದೊಳ್ತಿದ್ನಲ್ಲ ರೀ, ಅಯ್ಯೋ ಇಷ್ಟು ಬೇಗ ಯಾಕಾದರೂ ಆಯಿತು ಟೈಮು ಅಂತ ಅನ್ಸೋದು ರೀ. ಆದರೆ ಇವತ್ತು ಏನು ಅನಿಸ್ತೈತೆ ಅಂದರೆ, ಯಪ್ಪ ಎಷ್ಟೊತ್ತು ಆದ್ರೂ ಆರೂವರೆನೇ ಆಗಿಲ್ವಲ್ಲ ಅಂತ ಅನ್ನಿಸ್ತೈತೆ ರೀ. ಹಬ್ಬ, ನೀವು ಯಾಕ್ರಿ ಇಷ್ಟು ಬೇಗ ಎದ್ಬಿಟ್ಟಿದ್ದೀರಾ? ನೀವು ನನ್ನ ಜೊತೆನೇ ಎದ್ದೊಳ್ತಿದ್ರಿ ತಾನೇ ಆರೂವರೆಗೆನೆ, ಇವತ್ತೇನು ನಾಲ್ಕು ಗಂಟೆಗೆ ಎದ್ಬಿಟ್ಟು ಹೋಗಿದ್ದಂಗಿದ್ದೀರಾ? ಏನಾದರೂ ಬಿಸ್ನೆಸ್ ಇತ್ತಾ ಅಂತ.
ನಾನೆದ್ದಿದ್ದೆ ಏಳು ಗಂಟೆಗೆ. ಏಳು ಗಂಟೆಗೆ ಎದ್ದು ಹೋಗಿ ಓಡಾಡ್ಕೊಂಡು ಆರಾಮಾಗೆ ಅಂಗಡಿ ಹತ್ರ ಕಾಫಿ ಎಲ್ಲ ಕುಡ್ಕೊಂಡು ಬಂದೆ. ಈಗ ಆಲ್ರೆಡಿ ಟೈಮ್ ಎಷ್ಟು ಅಂತ ಅನ್ಕೊಂಡಿದ್ಯಾ? ಆಲ್ರೆಡಿ ಒಂಬತ್ತು ಗಂಟೆ.
ಏನು ಒಂಬತ್ತು ಗಂಟೆನಾ? ಅಯ್ಯೋ, ಆ ಮನೆಯಾಳಿಗಳಿಗೆ ಹೇಳಿದ್ನಲ್ಲ ರೀ, ನನ್ನ ಆರೂವರೆಗೆ ಬಂದು ಎದ್ದೊಳಿಸ್ಬೇಕು, ಡೈಲಿ ನನ್ನ ವರ್ಕಿಗೆ ಹೋಗ್ಬೇಕು, ವರ್ಕೌಟ್ ಮಾಡಬೇಕು ಅಂತ ಹೇಳಿದ್ನಲ್ಲ ರೀ. ಒಂಬತ್ತು ಗಂಟೆಗೆ ನನ್ನ ಜ್ಯೂಸು, ನನ್ನ ಟಿಫನ್ನು ಎಲ್ಲ ಮಿಸ್ಸೇ ಆಗೋಗ್ಬಿಡ್ತಲ್ರಿ.
ನೋಡು, ನಾನಂತೂ ಏನು ಮಾಡೋಕ್ಕಾಗಲ್ಲ ಆ ಹೆಂಗಸ್ರುನ. ನೀನ್ ತಾನೇ ಮನೆ ಕೆಲಸ ಕರ್ಕೊಂಡ್ ಬಾ ಅಂತ ಹೇಳಿದ್ದು, ಕರ್ಕೊಂಡ್ ಬಂದಿದ್ದೀನಿ. ಅದೇನ್ ಮಾಡ್ತೀಯೋ ಮಾಡು. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗೈತೆ, ಇನ್ನೂ ಮಲ್ಕಂಡೆ ಇದೆಯಲ್ಲ ಅಂತ ಬಂದು ಎದ್ದೋಳ್ಸಿದ ಅಷ್ಟೇನೆ, ಆರೂವರೆ ಎಲ್ಲ ಆಗಿರೋದು.
ಅಲ್ಲ ರೀ, ಅವ್ರಿಗೆ ಅಷ್ಟು ಹೇಳಿದೀನಿ ಎದ್ದೊಳ್ಸು ನನ್ನ ಎದ್ದೊಳ್ಸು ನನ್ನ ಅಂತೇಳಿ. ಓಕೆ ಅಂತ ಹೇಳ್ಬಿಟ್ಟು ಹೋದವರು ಬಂದ್ಬಿಟ್ಟು ಎದ್ದೊಳ್ಸ್ಬೇಕು ತಾನೇ, ಎದ್ದೊಳ್ಸೇ ಇಲ್ವಲ್ರಿ ನನ್ನ. ಛೇ ಈ ರೀ, ಹೋಗ್ಲಿ ಟಿಫನ್ ಆದ್ರೂ ರೆಡಿ ಮಾಡಿದಾರಾ? ಅಪ್ಪ, ನನಗಂತೂ ತುಂಬಾ ಹೊಟ್ಟೆ ಹಸಿತೈತೆ ರೀ.
ಟಿಫನ್ನ ಒಂದ್ಸಲ ಹೋಗಿ ಕೆಳಗಡೆ ನೋಡು.
ಅಯ್ಯೋ, ಇವ್ರನ್ನ ನಂಬ್ಕೊಂಡು ಇವತ್ತು ನನ್ನ ವರ್ಕೌಟ್ ಎಲ್ಲ ಹಾಳಾಗೋಯ್ತಲ್ಲ. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಾಯ್ತು. ಯಾಕೆ ಇವತ್ತು ಇಷ್ಟೊಂದು ಹೊಟ್ಟೆ ಹಸಿತೈತೆ ಆರೂವರೆಗೆ ನಿನ್ನೆ ಅಂತ ಅನ್ನಿಸ್ತಿತ್ತು, ಆದ್ರೆ ಇವಾಗ ಅರ್ಥ ಆಗ್ತೈತೆ. ಅಯ್ಯೋ ದೇವ್ರೆ, ಅಂದ್ರೆ ಟೈಮೇ ಒಂಬತ್ತು ಗಂಟೆ ಆಗೋಗ್ಬಿಟ್ಟೈತೆ. ಟಿಫನ್ ಟೈಮು ಮುಗ್ದೋಯ್ತು, ಜ್ಯೂಸ್ ಟೈಮು ಮುಗ್ದೋಯ್ತು. ಈಗ ಏನ್ರಿ ಮಾಡೋದು? ಅಯ್ಯೋ ಇರಿ, ನಾನೇ ಕೆಳಗಡೆ ಹೋಗ್ಬಿಟ್ಟು ಅವ್ರನ್ನ ವಿಚಾರಿಸ್ಕತೀನಿ.
ಹ್ಮ್ ಹೋಗಿ ವಿಚಾರ್ಸ್ಕ, ಫಸ್ಟೇ ಅಲ್ವಾ, ಅದಕ್ಕೆ ಈ ಥರ ಎಲ್ಲ ಆಗಿರ್ಬೋದು. ಹೋಗಿ ಚೆನ್ನಾಗಿ ವಿಚಾರ್ಸ್ಕ. ನೀ ಸುಮ್ಮನೆ ಹಿಂಗೆ ಕೂತಿದ್ರೆ ಅವರು ಮಲ್ಕೊಂಡಿರ್ತಾರೆ ಅಷ್ಟೇನೆ, ಇಷ್ಟೊತ್ತಾದ್ರೂ ಎದ್ದೋಳಲ್ಲ ಮಾಡಲ್ಲ. ಹ್ಮ್ ಫಸ್ಟ್ ಹೋಗು.
ಹಾ, ಬಂದೇ ಇರಿ, ಅವ್ರಿಗೆ ಮಾಡ್ತೀನಿ.
ಸದ್ಯ ನನಗ್ ಬೈಬೇಕಾಗಿರೋ ಬೈಗಳುಗಳೆಲ್ಲನೂ ಈಗ ಬಂಗಾರಮ್ಮಗೂ ಮಗಳಿಗೂ ಹೋಗ್ತವೆ. ದಿನಾ ನಾನ್ ಬೈಸ್ಕೋಬೇಕಿತ್ತು, ನನ್ ಯಾಕೆ ಎದ್ದೋಳಿಸ್ಲಿಲ್ಲ ನೀವು ಅಂತ. ಈಗ ಅದೆಲ್ಲ ಬಂಗಾರಮ್ಮನ ಕೆಲಸ ತಾನೆ, ಬಂಗಾರಮ್ಮನೇ ಬೈಸ್ಕೊಂಡ್ಲಿ ಬಿಡು. ಏ ಬಂಗಾರಮ್ಮ, ಊರಾಗೆಲ್ಲ ಎಷ್ಟು ದೌಲತ್ತು ದುರಂಕರ ಆಟಿಟ್ಯೂಡ್ ಎಲ್ಲ ಮಾಡ್ತಿದ್ದೆ, ಈಗಿಲ್ಲ ಅನ್ಭವಿಸ್ತಿದ್ಯಲ್ಲ ಅನ್ಭವಿಸು, ಇದ್ ನಿನ್ ಕರ್ಮ. ಹಳ್ಳಿನಾಗ ಎಷ್ಟು ಜನ ಹೇಳಿದ್ರು ಗೊತ್ತಾ, ಅವಳನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ, ಹಾಕೊಂಡ್ ಚೆನ್ನಾಗಿ ರುಬ್ರಿ ಅಂತ ಹೇಳ್ಬಿಟ್ಟು. ಹಾ, ಅವ್ರು ಹೇಳ್ದಷ್ಟು ನನ್ನ ಹೆಂಡತಿ ಇನ್ನೂ ಅದಕ್ಕಿನ್ನೂ ಜಾಸ್ತಿನೇ ರುಬ್ತಾಳೆ ಬಿಡಿ. ಹ್ಮ್ ಹಬ್ಬ ದೇವ್ರೆ, ಹಳ್ಳಿ ಹೆಂಗಸ್ರುಗೆಲ್ಲ ಎಷ್ಟು ಟಾರ್ಚರ್ ಕೊಟ್ಟಿದ್ಯಾ ಅಂತ ಅವ್ರು ಹೇಳೋ ಒಂದೊಂದು ಮಾತಿಂದಾನೆ ನಂಗೆ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಬಿಡು ಬಿಡು, ನನ್ನ ಹೆಂಡತಿ ಅವಳೀಗ ಹಾಕೊಂಡ್ ಚೆನ್ನಾಗಿ ರುಬ್ತಾಳೆ. ಹಳ್ಳಿನಾಗೆಲ್ಲ ಅದು ಎಷ್ಟು ಜನ ಖುಷಿಯಾಗವ್ರು ಇವಮ್ಮ ಇಲ್ಲಿಗೆ ಬಂದಿರೋದಕ್ಕೆ. ನೋಡೋಣ ಏನ್ ಮಾಡ್ತಾಳೆ ನನ್ನ ಹೆಂಡತಿ ಅಂತ ಅವ್ರಿಗೆ.
ಅಯ್ಯೋ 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 ಅಯ್ಯೋ, ಒಂಬತ್ತು ಗಂಟೆ ಆದ್ರೂ ಬೆಚ್ಚಗೆ ಹೆಂಗ್ ಮನಿಕೊಂಡವ್ರು ನೋಡ್ರಿ ಇವರು. ಅಯ್ಯೋ ಅಯ್ಯೋ, ನನ್ನ ಎದ್ದೊಳಿಸ್ರಿ ಅಂತಂದ್ರೆ ನನ್ನ ಎದ್ದೊಳ್ಸು ಇಲ್ಲ. ಎದ್ದು ಮೇಲ್ಗಡೆಯಿಂದ ಕೆಳಗಡೆ ಕಸನೂ ಗುಡ್ಸಿಲ್ಲ, ಸಾರ್ಸಿಲ್ಲ, ಟಿಫನ್ ಮಾಡಿಲ್ಲ, ಜ್ಯೂಸ್ ಮಾಡಿಲ್ಲ. ಇಲ್ಲಿ ನೋಡ್ರಿ ಆರಾಮಾಗಿ ಹೆಂಗ್ ಮನಿಕೊಂಡವ್ರೆ. ಏಯ್ ಬಂಗಾರಮ್ಮ, ಬಂಗಾರಮ್ಮ, ಯಾವಳದು ಕೆರಗಿರ ತಕೊಂಡ್ ಹಾಕ್ಬಿಡ್ತೀನಿ ನಾನು. ಇದ್ದಿಗೆ ಹಾಳು ಮಾಡ್ಬಿಟ್ಟ ನೀನು, ನಾನು ನಿದ್ದೆ ಕೆಡಿಸ್ಕೊಡ್ದು ಯಾವಳದಂದ್ರೆ. ಅಯ್ಯೋ ಅಯ್ಯೋ, ನನಗಲ್ಲಿ ನಿದ್ದೆ ಗೊತ್ತಿಲ್ಲ ರಾತ್ರಿ ಅಂತ ಒದ್ದಾಡಿ ಲೇಟಾಗಿ ಬರೀ ಕಣ್ರೆ ಎಲ್ಲ ಪೀಡಿಗಳು ಕಟ. ನಿಮ್ದಾಗ ಮನೆ ಕಣಕನ ಬಿಡಕ್ಕಿಲ್ಲ. ಅಯ್ಯೋ, ಆಮೇಗಿನ ಮಾತಾಡಿರಂತೆ ಹೋಗಿ ಸುಮ್ಕೇನಿಯ ನನ್ ತಾಗಿಲಿ ಬಂದ್ಬಿಟ್ಟು ಇಲ್ಲಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ಬೇಡಿ, ನಂಗೆ ನಿದ್ದೆ ಬತ್ತಾಯಿ, ಸುಮ್ನೆ ಹೋಗಿ. ಲೇ ಇಡಿಯಟ್, ಎದೊಳೆ ಮೇಲ್ಗಡೆ. ಮನೆ ಕೆಲಸ ಮಾಡೋದ್ ಬಿಟ್ಬಿಟ್ಟು ಇಲ್ಲೇನ್ರೆ ಮಾಡ್ತಾ ಇದ್ದೀರಾ ಮಲ್ಕೊಂಡು? ಇಡಿಯಟ್ ಸ್ಟುಪಿಡ್ಸ್, ಎದ್ದೊಳಿ ಮೇಲ್ಗಡೆ. ಅಮ್ಮ, ಬೆಳಗ್ ಬೆಳಿಗ್ಗೆ ನೀ ಫೋನ್ ಹತ್ಬೇಡ ಅಂದ್ರು ಫೋನ್ ಹತ್ತೀಯ? ಫೋನಾಗ ವಟ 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 ಅಂತ ಒದರ್ತದೆ. ಅದ್ ಯಾವಳು ವಟ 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 ಅಂತ ಫೋನಾಗ ಒದರ್ತಾವಳೆ. ಆ ಫೋನ್ ತೆಗೆದು ಸೈಡು ಬಿಸಾಕ ಮಾತಾಗೆ ನಿಮ್ದಂಗ್ ಮನಿ ಕಳನಿ. ಅಯ್ಯ, ನಿಮ್ದಂಗ್ ಮನಿ ಕಳಕ್ಕೂ ಹಾಕಿಲ್ಲ ಈ ಫೋನ್ ಪಕ್ಕದಾಗಿದ್ರೆ. ಸ್ಟುಪಿಡ್ ಲೇಡೀಸ್, ಏನ್ ಮಾಡ್ತಾ ಇದ್ದೀರಾ ಇಡಿಯಟ್ ಲೇಡೀಸ್? ಹಾ, ಎದೊಳಿ ಎದೊಳಿ ಮೇಲ್ಗಡೆ. ಇಲ್ಲಿ ಯಾರು ಬಂದಿದಾರ ನೋಡಿ ಲೋಫರ್ಗಳ. ಮನೆಗೆ ಬಂದ್ಬಿಟ್ಟು ಮನೆ ಕೆಲಸ ಮಾಡೋದ್ ಬಿಟ್ಬಿಟ್ಟು ನನ್ನ ಆರೂವರೆಗೆ ಎದ್ದೊಳಿಸ್ತೀನಿ ಅಂತ ಹೇಳ್ಬಿಟ್ಟು, ಹಾ ಒಂಬತ್ತುವರೆಗೆ ನಾನೇ ಬಂದು ಎದ್ದೊಳ್ಸಂಗ್ ಆಗ್ಬಿಟ್ಟೈತಲ್ಲ ನಿಮ್ಮನ್ನ. ಸ್ಟುಪಿಡ್, ಎಲ್ಲಿದ್ದೀರಾ ಅಂತ ಏನಾದ್ರೂ ನಿಮ್ಗೆ ನೆನ್ಪೈತಾ? ಸ್ವಲ್ಪನಾದ್ರೂ ನಿಮ್ಗೆ ಕಾಮನ್ ಸೆನ್ಸ್ ಐತಾ ಎಲ್ಲಿದ್ದೀರಾ ಅಂತ ಹೇಳಿ? ಹಾ ಏಯ್ ಇಡಿಯಟ್ಸ್, ಸ್ವಲ್ಪನಾದ್ರೂ ನಿಮ್ಗೆ ನೆನ್ಪಾಗ್ತಾ ಐತಾ ನಾವ್ ಎಲ್ಲಿದ್ದೀವಿ ಏನ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು? ಇದು ನಿಮ್ ಹಳ್ಳಿ ಅಲ್ಲ, ಇದು ಸಿಟಿ, ಇದು ನನ್ ಮನೆ. ನನ್ ಮನೇಲಿ ಏನ್ ಮಾಡ್ತಾ ಇದ್ದೀರಾ ಅಂತ ನಿಮ್ಗೆ ನೆನ್ಪೈತಾ? ಎದ್ದೊಳಿ ಮೇಲ್ಗಡೆ. ಅಯ್ಯೋ ಮೇಡಮ್ ಅವರೇ, ಅಯ್ಯೋ ಮೇಡಮ್ ಅವರೇ, ನೀವಾ? ಮಗಳೇ ಮಗಳೇ ಎದ್ದೊಳ್ಮ್ಯಾಕೆ ಬೆಡ್ಶೀಟ್ ಎತ್ತಾಕು, ಎದ್ದೊಳೆ ಎದ್ದೊಳೆ ಎದ್ದೊಳು ಸರ್ದೆದ್ದೊಳೆ. ಅಮ್ಮ, ಇನ್ನೂ ನಿದ್ದೆ ಬರ್ತಿತ್ತು ನಂಗೆ. ಬರ್ತೈತೆ ಬರ್ತೈತೆ ನಿಮಗ್ ಬರ್ತೈತೆ ನಿದ್ದೆ. ಸೋಮಾರಿಗಳ, ಆರೂವರೆಗೆ ನಾನು ಎದ್ದೊಳ್ಸಿ ಅಂತ ಹೇಳಿದ್ರೆ ಒಂಬತ್ತುವರೆಗೆ ಬಂದಿದ್ದೀನಿ ನಾನು ನಿಮ್ಮನ್ನ ಎದ್ದೊಳ್ಸಕ್ಕೆ. ಬೆಚ್ಚಗ್ರ ಬೆಡ್ಶೀಟ್ ಗುಬ್ರಾಕೊಂಡ್ ಮಲ್ಕೊಂಡಿದ್ರ ನೀವು. ಸ್ಟುಪಿಡ್, ಮನೆ ಕೆಲಸ ಎಲ್ಲಾರು ಬಂದ್ಬಿಟ್ಟು ನಿಮ್ ತಾತ ಮಾಡ್ತಾನ? ಇವತ್ತು ನನ್ನ ಟಿಫನ್ ಏನು, ನನ್ನ ಜ್ಯೂಸ್ ಏನು, ಮನೆ ಕೆಲಸ ಏನು, ಕಸ ಪಾತ್ರೆ ಅಡ್ಗೆ ತಿಂಡಿ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಓ ಪ್ಲಸ್ ಪ್ಲಸ್, ಎದೊಳಿ ಎದ್ದೊಳಿ ಮೇಲ್ಗಡೆ, ಇಲ್ಲ ತಂದ್ಬಿಟ್ಟು ನೀವು ಬಕೆಟಾಗ ತಣ್ಣೀರು ಒಯ್ದು ಬಿಡ್ತೀನಿ ಅಷ್ಟೇನೆ. ಮಗಳೇ ಎದ್ದೊಳೆ ಎದ್ದೊಳೆ ಸರ್ನಾ. ಅಯ್ಯೋ ಮೇಡಮರೇ, ಒಸಿ ತಡ ಆಯ್ತು ಮೇಡಮರೇ, ಒಸಿನೇ ಒಸಿ ತಡ ಆಯ್ತು, ಸಮಸ್ಬಿಡಿ. ಮನೆ ಕೆಲಸ ಎಲ್ಲ ಚಕ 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 ಪಟ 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 ಅಂತ ಮಾಡಾಕ್ ಮಾಡಾಕ್ತೀವಿ ಮೇಡಮರೇ. ಇವತ್ತು ಭಾನುವಾರ ಅಲ್ವಾ ಮೇಡಮರೇ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಾಗಕ್ಕಿಲ್ಲ. ಮ್ಯಾಲ್ಗಡೆ ಕೆಳಗಡೆ ನಾನು ಐದು ನಿಮಿಷಕ್ಕೆ ಪಟ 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 ಕಸ ಗುಡಿಸ್ಕೊಬಿಟ್ಟು ಬಂದ್ಬಿಡ್ತೀನಿ. ಐದ್ ನಿಮಿಷ ಕಸ ಗುಡ್ಸಕ್ಕಿದೇನು ಅಂಗೈಯಾಗ್ಲೈತೆ ಮನೆ? ತ್ರೀ ಪ್ಲೆಕ್ಸ್ ಮನೆ, ಮೂರ್ ಅಂತಸ್ತು ಐತೆ ಮನೆ. ಮೂರ್ ಅಂತಸ್ತು ಮನೆನ ಪಟ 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 ಕಸ ಗುಡ್ಸಕ್ಕಾಗ್ತೈತಾ? ನಿಮ್ಗೆಲ್ಲ ಕಸ ಗುಡ್ಸಕ್ಕೇನೆ ಒಂದೂವರೆ ಗಂಟೆ ಬೇಕು. ಕಸ ಗುಡ್ಸಿ ನಾನು ಟಿಫನ್ ರೆಡಿ ಮಾಡಿ, ನಾನು ಜ್ಯೂಸ್ ರೆಡಿ ಮಾಡಿ, ಮತ್ತೆ ಲಂಚ್ ರೆಡಿ ಮಾಡಿ, ಡಿನ್ನರ್ ರೆಡಿ ಮಾಡೋ ಅಷ್ಟೊತ್ತಿಗೆ ಅಪ್ಪ ದೇವ್ರೆ ಏನಾಗ್ತೈತೋ ಗೊತ್ತಿಲ್ಲ. ನೋಡಿ, ಇವತ್ತೊಂದೇ ಒಂದಿನ ಮೊದಲನೇ ದಿನ ಅಲ್ವಾ, ನಿಮ್ಗೇನು ನೆನಪಿರಲ್ಲ ಅಂತ ಹೇಳ್ಬಿಟ್ಟು ಇವತ್ತೊಂದೇ ಒಂದಿನ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ. ಟಿಫನ್ನ ನಾನು ಹೊರಗಡೆ ಮಾಡ್ಕೊಂಡು ಬರ್ತೀನಿ ಹೋಗಿ. ಆದರೆ ಮಧ್ಯಾಹ್ನದ ಊಟ ರೆಡಿ ಆಗಿರ್ಬೇಕು. ಮನೆ ಮೇಲ್ಗಡೆಯಿಂದ ಕೆಳಗಡೆ ತನಕ ಕಸ ಗಿಸ ಎಲ್ಲ ಏನು ಇರ್ಕೊಡ್ದು, ಕ್ಲೀನಾಗಿ ಗುಡಿಸ್ಬಿಟ್ಟು ಬರಬೇಕು, ಸರಿನಾ? ಇಲ್ಲ ಅಂದ್ರೆ ಒಬ್ಬೊಬ್ರಿಗೂ ಗ್ರಾಚಾರ ಬಿಡಿಸ್ಬಿಡ್ತೀನಿ ಸ್ಟುಪಿಡ್ ಫೆಲೋಸ್, ಇಲ್ಲ ಜೈಲ್ಗೆ ಹಾಕಿಸ್ಬಿಡ್ತೀನಿ ಅಷ್ಟೇ ನಾವು ಮೋಸ ಮಾಡಿದ್ದೀರಾ ಅಂತ ಹೇಳಿ. ಅಯ್ಯೋ ಪಾಪ ಅಂತ ಉಳ್ಕೊಳಕ್ಕೆ ಇಲ್ಲಿ ಜಾಗ ಕೊಟ್ರೆ ಅಂದ್ರೆ ಮನೆ ಕೆಲಸ ಮಾಡ್ಸೋಣ ಬಿಡು ಪಾಪ, ಇವ್ರನ್ನ ಯಾಕೆ ಜೈಲಿಗೆ ಕಳಿಸ್ಬೇಕು ಅಂತ ಮನೇಲಿ ಜಾಗ ಕೊಟ್ರೆ ಈ ಥರ ಸೋಮಾರಿಗಳಾಗ್ತಾ ಇದ್ದೀರಾ? ಆ ಸ್ಟೂಪಿಡ್ ಫೆಲೋಸ್, ಒಂಬತ್ತುವರೆ ತನಕ ಮಲ್ಕೊಳ್ತೀರಾ? ಇವತ್ತು ನನ್ನ ವರ್ಕೌಟ್ ಎಲ್ಲ ಹಾಳಾಗೋಯ್ತು. ಮೇಡಮ್ ಅವರೇ ಕ್ಷಮಿಸ್ಬಿಡಿ ಮೇಡಮ್ ಅವರೇ, ಎಡಬಟ್ಟಾಗೋಯ್ತು, ಏನೋ ಮಾಡಕ್ಕೋಗಿ ಏನೋ ಆಗೋಯ್ತು ಮೇಡಮ್ ಅವರೇ. ಯವ್ವ ಮನೆ ಕೆಲಸ ಎಲ್ಲ ಪಟ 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 ಅಂತ ಮಾಡಾಕ್ಬಿಡ್ತೀನಿ ಮೇಡಮ್ ಅವರೇ. ಅಡುಗೆ ತಾನೇ ನೀವು ನೋಡ್ತೀರಿ, ನಾವು ಪಟ ಪಟ ಅಂತ ಅಡುಗೆ ಮಾಡಾಕ್ಬಿಡ್ತೀನಿ. ಹ್ಞೂ, ನಾವು ದಿನ ಒಂಬತ್ತು ಗಂಟೆಗೆ ಎದ್ದೊಳ್ತಿದ್ದಲ್ವ, ಅಭ್ಯಾಸ ಹಂಗೇನೆ ಆಗೋಗ್ಬಿಟ್ಟೈತಲ್ಲ, ಅದಕ್ಕೆ ಆರೂವರೆಗೆ ಎದ್ದೊಳಕ್ಕೆ ಆಗಲಿಲ್ಲ ಮೇಡಮ್ ಅವರೇ. ಈಗಲೂ ನೋಡಿ ಆಕೊಳಕ್ಕೆ ಗೊತ್ತೈತೆ. ಆದ್ರೂ ಎದ್ಬಿಟ್ಟು ಮಾಡ್ತೀವಿ ಮೇಡಮ್ ಅವರೇ, ನೀವೇನು ಯೋಚನೆ ಮಾಡಬೇಡಿ. ಹಿಂಗೆ ಹೋಗ್ಬಿಟ್ಟು ಹಂಗೆ ಬಂದು ಎಲ್ಲ ಮುಗ್ಸಾಕ್ಬಿಡ್ತೀವಿ. ನೀವು ಹೋಗ್ಬಿಟ್ಟು ಆ, ತ- ತ- ತಿಂಡಿ ತಿನ್ಕೊಂಬಿಟ್ಟು ಬಾ ಹೋಗಿ ಮೇಡಮ್ ಅವರೇ. ಹಂಗೇನೆ ಬರ್ಬೇಕಾರೆ ನನಗೆ ಎರಡು ಮಸಾಲೆ ದೋಸೆನೂ ನನ್ನ ಮಗಳಿಗೆ ಒಂದು ಪ್ಲೇಟ್ ಇಡ್ಲಿ ಒಂದು ಪ್ಲೇಟ್ ಉಪ್ಪಿಟ್ಟು ಕಟ್ಟಿಸ್ಕೊಬಿಟ್ಟು ಬನ್ನಿ. ಹ್ಞೂ, ಹೊಟ್ಟೆ ತುಂಬ ತಿನ್ಕೋತೀವಿ ನಾವು. ಏಯ್, ಏನು ಜೋಕ್ ಮಾಡ್ತಾ ಇದ್ದೀರಾ? ಆ ಲೋಫರ್ ಬಡ್ಡಿಗಳ, ಏನು ಏನ್ ಅನ್ಕೊಂಡಿದ್ರ ನೀವು? ನಾನ್ ನಿಮ್ಗೆ ಟಿಫನ್ ತಗೊಂಡ್ ಬಂದಿಡ್ಬೇಕಾ ಟಿಫನ್ನ? ಲೋಫರ್ಸ್ ಇಡಿಯಟ್ಸ್, ನಮ್ಗೇನೇನೆ ಇಲ್ಲಿ ನನ್ಗೆ ಇಲ್ಲಿ ಆಟ ಆಡಿಸ್ತಾ ಇದ್ದೀರಾ ಇಬ್ರು ಸೇರ್ಕೊಂಡು? ಇಲ್ಲ ನೀವೇನ್ ಮನೆ ಕೆಲಸದಾರ, ಇಲ್ಲ ನಮ್ಮ ಮನೆ ಗೆಸ್ಟ್ ಅಂತ ಅನ್ಕೊಬಿಟ್ಟಿದ್ದೀರಾ ನೀವು? ಈ ಮನೆ ಕೆಲಸದವ್ರು ನೀವು, ಓಕೆ? ನೀವಿಬ್ರು ಮನೆ ಕೆಲಸದವ್ರು, ಮನೆ ಕೆಲಸದವ್ರ ಥರ ಇರೋದು ಕಲ್ತ್ಕೊಳ್ಳಿ. ಯಾವ ಟಿಫನ್ನು ಇಲ್ಲ, ಯಾವುದು ಇಲ್ಲ. ಮಧ್ಯಾಹ್ನ ಊಟ ರೆಡಿ ಮಾಡ್ತೀರಲ್ಲ, ಆ ಊಟ ರೆಡಿ ಮಾಡಿರೋ ಊಟನ ತಿನ್ಬೇಕು ನೀವು. ಅಲ್ಲಿ ತನಕ ಉಪವಾಸ ಬಿದ್ದಿರ್ಬೇಕು. ಸ್ಟುಪಿಡ್ ಲೇಡೀಸ್. ಹೋಗಿ ಹೋಗಿ ನಿಮ್ಮನ್ನ ಕರ್ಕೊಂಡು ಬಂದಲ್ಲ ವೇಸ್ಟ್ ಫೆಲೋಸ್. ಅದಕ್ಕಿನ್ನೂ ಐದು ಲಕ್ಷ ದುಡ್ಡು ಕೊಟ್ಬಿಟ್ರೆ ನಾನು ಬೇರೆ ಕೆಲಸದವ್ರನ್ನಾದ್ರೂ ಇಟ್ಕೋತಾ ಇದ್ದೆ. ನಿಮ್ಮನ್ನ ನಂಬ್ಕೊಂಡಿಲ್ಲಿ ಅಪ್ಪ ದೇವ್ರೆ. ಸ್ಟುಪಿಡ್. ಈಗಲೇ ಹೇಳ್ತಾ ಇದ್ದೀನಿ, ನಾನು ಬರೋ ಅಷ್ಟೊತ್ತಿಗೆ ಎಲ್ಲ ಎಲ್ಲ ಕೆಲಸನೂ ಮುಗಿಸಿರ್ಬೇಕು. ನಿಮ್ಗಂತೂ ಒಂದು ಲೋಟ ಕಾಫಿ ಕುಡಿಯೋಕ್ಕೂ ಬಿಡಲ್ಲ ನಾನು, ಆ ಥರ ಮಾಡ್ಬಿಡ್ತೀನಿ. ಉಪವಾಸನೇ ಬಿದ್ದಿರ್ರಿ ಬೆಳಗ್ಗೆ ಎಲ್ಲನೂ, ಬರೀ ಖಾಲಿ ಹೊಟ್ಟೆಗೇನೆ ಮನೆ ಕೆಲಸ ಎಲ್ಲ ಮಾಡಿ, ಆವಾಗ ನಿಮಗೆ ಬುದ್ಧಿ ಬರ್ತತೆ. ಹ್ಮ್. ರೀ, ಹೊಟ್ಟೆ ಎಲ್ಲನೂ ಹೊಟ್ಟೆ ಹಸಿತೈತೆ ನನ್ಗಂತೂ. ಅಪ್ಪ ಬೇಗ ಫ್ರೆಶ್ ಅಪ್ ಆಗಿ ಬರ್ತೀನಿ, ದಯವಿಟ್ಟು ಬೇಗ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡ್ಬಿಟ್ಟು ಬರೋಣ. ಇಂಥ ಕೆಲಸದವ್ರನ್ನ ಇಟ್ಕೊಬಿಟ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ಅಷ್ಟೇನೆ. ನಡೀರಿ ಬೇಗ.
ಬಂಗಾರಮ್ಮ, ಈಗ ಅನ್ನಿಸ್ತಿಲ್ವಾ ನಿಂಗೆ ಐದ್ ಲಕ್ಷ ಸಾಲ ಕೊಡೋದು ನಿನಗೆ ಎಷ್ಟೋ ವಾಸಿ ಅಂತ ಹೇಳಿ?
ಇವಾಗ ಅನ್ನಿಸ್ತೈತೆ ಅನ್ಕೊಂಡ್ರ, ನೆನ್ನೆ ನಿಮ್ ಎಂಡ್ರು ಇಷ್ಟುದ್ದಲ್ಲಿ ಇಷ್ಟು ಹೇಳುದ್ಲಲ್ಲ, ಅವಾಗ ಏನೇ ಅನ್ನಿಸ್ತು ನಮ್ಗೆ, ಯಾಕಪ್ಪ ಬೇಕು ಈ ಪಾಡು ನಮ್ಗೆ, ಯಾಕಪ್ಪ ಬೇಕು ಈ ಜೀವನ ನಮ್ಗೆ ಅಂತ ಹೇಳ್ಬಿಟ್ಟು, ಅಯ್ಯೋ ಯಾರನ್ನ ಐದು ಲಕ್ಷ ರೂಪಾಯಿ ಸಾಲ ಕೊಟ್ಬಿಟ್ರೆ ನಿಮ್ಮ ಅಕ್ಕೆ ಎಸ್ಬಿಟ್ಟು ಹೊಂಟೋಯ್ತೀವಿ ನಾವಂತೂ. ಸಾಕ್ ಸಾಕಾಗ್ಬಿಟ್ಟೈತೆ ನನಗೂ ನನ್ನ ಮಗಳಿಗೂ. ನಿಮ್ಮ ಮನೆಯಾಗಿ ಇರಕಾಯ್ತದ? ನೀವು ಇಷ್ಟು ದೊಡ್ಡ ಮನೆಯಾಗಿದ್ರು ಅಯ್ಯಪ್ಪ ನೆಮ್ಮದಿ ಇಲ್ಲ, ಎಂಥದೂ ಇಲ್ಲ. ನಿಮ್ಮ ಎಂಡ್ರು ತಿನ್ನೋ ಊಟನ ರೆಡಿ ಮಾಡಕ್ಕೆ ನಾಲ್ಕು ಜನ ಆಳುಗಳು ಬೇಕು ಅಂತಂದ್ರೆ ನಮ್ಮಿಬ್ರಿಗೆ ರೆಡಿ ಮಾಡಿ ಅಂತ ಹೇಳಿದ್ರೆ ಎಲ್ಲಿ ರೆಡಿ ಮಾಡಕ್ಕಾಯ್ತದೆ? ಹಣ ನೀವನ್ನ ನಮ್ಮನ್ನ ಕರುಣೆ ತೋರಿಸ್ಬಿಟ್ಟು ಬಿಟ್ಟು ಕೊಡ್ಸ್ಬಿಡೋಣ. ಹಾ, ನಾನಂತೂ ಇರಕ್ಕಾಗಿಲ್ಲ, ಹೊಂಟೋಯ್ತೀನಿ ಇಲ್ಲಿ.
ಮಾಡಿರೋ ಕರ್ಮ ಅಷ್ಟ್ ಬೇಗ ಹೋಗಲ್ಲ ಬಂಗಾರಮ್ಮ, ಅನುಭವಿಸೇ ತಿರ್ಬೇಕು ಸರಿನಾ? ಚೆನ್ನಾಗಿ ಅನುಭವಿಸು, ಆಮೇಲೆಲ್ಲ ಒಳ್ಳೇದೇ ಆಯ್ತದ ನಿನ್ಗೆ ಸರಿನಾ? ಮಾಡಿರೋ ಕರ್ಮ ಎಲ್ಲೂ ಹೋಗಕ್ಕಿಲ್ಲ, ಇಲ್ಲೇ ಇರ್ತದೆ. ಅನ್ಭವಿಸಿ ಅನ್ಭವಿಸಿ. ನಾನು ಎಂಡ್ರು ಬರೋ ಅಷ್ಟೊತ್ತಿಗೆ ಪಟ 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 ಕೆಲಸ ಮುಗಿದ್ರೆ ಅವಳು ಸುಮ್ಮನೆ ಇರ್ತಾಳೆ, ಇಲ್ಲ ಅಂದ್ರೆ ಪರ್ಕೆ ತಕೊಂಡೇನೆ ಪಟ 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 ಅಂತ ಬಾರಿಸ್ಬಿಡ್ತಾಳೆ ಅವಳು. ಅಂತ ಮೆಂಟ್ಲು ಗಿರಾಕಿ, ಸ್ವಲ್ಪ ಹುಷಾರು ಸರಿನಾ?
ಅಮ್ಮ, ನನ್ನ ಕೈಯಲ್ಲಿ ಮಾಡಕ್ಕಾಗಕ್ಕಿಲ್ಲ ಕಣಮ್ಮ, ಓಡಗನ ಬಾಮ. ನನ್ನ ಕೈಲಿ ಆಗಕ್ಕಿಲ್ಲ ಈ ಮನೆಯ ಕೆಲಸ ಮಾಡಕ್ಕೆ. ಅಮ್ಮ ಒಂಬತ್ತು ಗಂಟೆ ತನಕ ಮನೆಗಂಡ್ರೆ ಬಾಯ್ ಬಡ್ಕತ್ತಾಳೆ. ಆರುವರೆಗೆ ಆರುವರೆಗೆ ಎದ್ದೊಳ್ಬೇಕಂತೆ, ಟಿಫನ್ ಇಲ್ವಂತೆ, ಕಾಫಿ ಇಲ್ವಂತೆ, ನೀರ್ ಇಲ್ವಂತೆ, ಏನು ಇಲ್ವಂತೆ. ಅಂದ್ರೆ ನಾವು ಮಧ್ಯಾಹ್ನ ಒಂದು ಗಂಟೆ ಗಂಟೆ ಉಪವಾಸ ಇರ್ಬೇಕಂಗಾರೆ. ಅಮ್ಮೋ, ನನ್ನ ಕೈಲಿ ಆಗಕ್ಕಿಲ್ಲ ಕಣಮ್ಮ, ಒಂದ್ ಗಂಟೆ ಗಂಟೆ ನಾನು ಹೆಂಗಮ್ಮ ಉಪವಾಸ ಇರ್ಲಿ? ನನ್ನ ಕೈಲಿ ತಲೆ ಎಲ್ಲ ಗಿರ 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 ಅಂತ ತಿರುಗ್ತದೆ ಕಣಮ್ಮ. ನೋಡಿಯಮ್ಮ, ನಾವು ಪಕ್ಕದೋಟ್ಲಿಗೆ ಹೋಗ್ಬಿಟ್ಟು ನಾವು ತಿಂಡಿ ತಿನ್ಕೊಬಿಟ್ಟು ಬಂದ್ಬಿಟ್ಟು ಆಮೇಕಿಂದ ಕೆಲಸ ಶುರು ಮಾಡ್ಕೊಳ್ಳೋಣ. ಕಾಸು ಶಾನೆ ತಂದಿಲ್ಲ ಕಣಮ್ಮಿ, ಒಂದು ಐನೂರ ಸಾವಿರನ ತಂದಿದ್ದೀನಿ ಅಷ್ಟೇ. ನಿನಿಯ ನೂರ್ ನೂರು ರೂಪಾಯಿ ಕೊಟ್ಟು ತಿಂಡಿ ತಿನ್ಕೊಬಿಟ್ಟು ಬಂದು ಆಮೇಕಿಂದ ಮನೆ ಕೆಲಸ ಮಾಡೋಣ ಬಾಮ. ಆಯ್ತಿಲ್ಲ ನನಗೆ, ಕಣ್ಣೆಲ್ಲ ಗಿರ ಗಿರ ಅಂತ ಐತೆ. ಅಲ್ಲ, ಬಂದವಮ್ಮ ತಿರುಗು ಉಗ್ತಾಕ್ತೋಳೇನೋ. ಉಗಿದ್ರೆ ಈ ಕಿವೆ ಕೇಳೋಣ, ಈ ಕಿವೆಗೆ ಬಿಟ್ಬಿಡೋಣ, ತಲೆನೇ ಕೆಡ್ಸ್ಕೊಳ್ಳೋದು ಬೇಡ. ಈ ಕಿವೆ ಕೇಳೋದು, ಈ ಕಿವೆಗೆ ಬಿಡೋದು ಅಷ್ಟೇ ನಿನಿಯ. ನೀನ್ ಸುಮ್ನೆ ಬಾಮ, ನೀನ್ ಸರ್ನ ಬಾಮ. ಹ್ಮ್ ನಡಿ.